ನಿಮ್ಮ ಹತ್ರ ರಬ್ಬರ್ ಪ್ಲ್ಯಾಂಟ್ ಮತ್ತು Fiddle leaf fig ಈ ರೀತಿ ಪ್ಲ್ಯಾಂಟ್ಸ್ ಏನಾದರೂ ಇದ್ದರೆ ಅದನ್ನು ಒಂದು ಸಲನಾದರೂ ಮಳೆ ನೀರಲ್ಲಿ ನೆನೆಯೋಕೆ ಬಿಡಬೇಕು. ಮಳೆ ನೀರಿನ ಶವರ್ ತಗೊಳ್ಳೋಕ್ಕೆ ಬಿಡಬೇಕು. ಇವೆಲ್ಲ Indoor plants ಆದರೂ ಕೂಡ ಮಳೆ ಬಂದಾಗ ಮಳೆ ನೀರಲ್ಲಿಟ್ಟಾಗ ಈ ಗಿಡಗಳಿಗೆ ತುಂಬ ಖುಷಿಯಾಗುತ್ತೆ. ಈ ಎಲೆಗಳು ನೋಡಿ ಎಷ್ಟು ಬ್ರಾಡಾಗಿದೆ ಅಂತ, ಎಲೆಗಳು ಕೂಡ ಕ್ಲೀನ್ ಆಗುತ್ತೆ. Fiddle leaf fig actually rain ಫಾರೆಸ್ಟ್ಗಳಲ್ಲಿ ಬೆಳೆಯುವಂಥ ಗಿಡ ಇದು. ತುಂಬ ದೊಡ್ಡ ಮರ ಆಗಿ ಬೆಳೆಯುತ್ತೆ. ಬಟ್ ಇವಾಗ ಇಂಡೋರ್ ಪ್ಲ್ಯಾಂಟ್ಸಲ್ಲಿ ತುಂಬ ಡಿಮ್ಯಾಂಡಲ್ಲಿರೋ ಗಿಡ ಇದು. ಎಲೆಗಳೇ ಇದ್ರ ಮೇಯ್ನ್ ಅಟ್ರಾಕ್ಷನ್ ಇರೋದು. ಕೆಲವು ನರ್ಸರಿಗಳಲ್ಲಿ ಈ ಗಿಡದ ಡಿಮ್ಯಾಂಡ್ ಎಷ್ಟಿರುತ್ತೆ ಅಂತಂದರೆ ಅದರ ರೇಟ್ ಕೂಡ ತುಂಬ ಜಾಸ್ತಿ ಇರುತ್ತೆ. ಇಂಡೋರಲ್ಲಿ ನಾವು ಯಾಕೆ ಪ್ಲ್ಯಾಂಟ್ಸ್ನ ಇಟ್ಕೊಳ್ತೀವಿ ಅಂತ ಅಂದರೆ ಬರೀ ಆರ್ನಮೆಂಟಲ್ ಪರ್ಪಸ್ ಮಾತ್ರ ಅಲ್ಲ, ಮನೆ ಒಳಗಡೆ ಇರೋ ಟಾಕ್ಸಿಕ್ನ ಅಬ್ಸರ್ವ್ ಮಾಡಿಕೊಂಡು ಆಕ್ಸಿಜನ್ನ ರಿಲೀಸ್ ಮಾಡುತ್ತೆ. ಆ ರೀತಿ ಪ್ಲ್ಯಾಂಟ್ಸಲ್ಲಿ ಈ ಪ್ಲ್ಯಾಂಟ್ ಕೂಡ ಹೌದು. ಹಾಗಾಗಿ ಇಂಡೋರ್ ಪ್ಲ್ಯಾಂಟ್ಸಲ್ಲಿ ಇದು ತುಂಬ ಡಿಮ್ಯಾಂಡಲ್ಲಿರುವಂಥ ಪ್ಲ್ಯಾಂಟ್. ಆಕ್ಸಿಜನ್ ಜಾಸ್ತಿ ರಿಲೀಸ್ ಮಾಡೋದ್ರಿಂದ ಇದನ್ನು ವಾಸ್ತು ಗಿಡದ ಲಿಸ್ಟಲ್ಲಿ ಕೂಡ ಇಟ್ಟಿದ್ದಾರೆ. ಈ ಪ್ಲ್ಯಾಂಟ್ನ ಕಟ್ಟಿಂಗ್ ಮಾಡ್ದೇ ಹಾಗೆ ಉದ್ದ ಬೆಳೆಯೋಕೆ ಬಿಟ್ಟರೆ ತುಂಬ ಉದ್ದ ಬೆಳೆಯುತ್ತೆ. 5-6 ಅಡಿಗಿಂತ ಜಾಸ್ತಿ ಉದ್ದ ಬೆಳೆಯುತ್ತೆ. ಈ ಪ್ಲ್ಯಾಂಟ್ನ ನಾನು ಪರ್ಚೇಸ್ ಮಾಡಿದಾಗ ಅದ್ರ ಬಗ್ಗೆ ವಿಡಿಯೋ ಮಾಡಿದ್ದೆ, ನಾನು ನರ್ಸರಿ ಶಾಪಿಂಗ್ ವಿಡಿಯೋ ಮಾಡಿದ್ದೆ, ಅದರಲ್ಲಿ ತೋರಿಸಿದ್ದೆ. ಆವಾಗ ಇದು 1.5 ಅಡಿಯಷ್ಟು ಎತ್ತರ ಬೆಳೆದಿತ್ತು. ಇವಾಗ ಇದು ಇಷ್ಟು ಉದ್ದ ಆಗಿದೆ ನೋಡಿ. ಇದನ್ನು ಇವಾಗ ನಾನು ಪ್ರೊಪಗೇಟ್ ಮಾಡ್ತೀನಿ. ಇನ್ನೂ ಉದ್ದ ಬೆಳೆಯೋಕೆ ಬಿಟ್ಟರೆ ಏನಾಗುತ್ತೆ, ಒಂದು ಸೈಡಿಗೆ ಬೆಂಡ್ ಆಗುತ್ತೆ. ಇದು ಯಾವ ಕಡೆಯಿಂದ ಬೆಳಕು ಜಾಸ್ತಿ ಬರುತ್ತೆ ಆ ಕಡೆಗೆ ಬೆಂಡ್ ಆಗುತ್ತೆ. ನೀವು ಇಂಡೋರಲ್ಲಿ ಇಡಿ ಅಥವಾ ಬಾಲ್ಕನಿಯಲ್ಲಿ ಬ್ರೈಟ್ ಲೈಟ್ ಇರೋ ಕಡೆ ಇಡಿ, ನೀವು ಯಾವ ಪ್ಲೇಸಲ್ಲಿ ಇಟ್ಟಿದ್ರೂ ಹೈಟ್ ಬೆಳೆದ ಹಾಗೆ ಯಾವ ಕಡೆಯಿಂದ ಬೆಳಕು ಜಾಸ್ತಿ ಬರ್ತಾ ಇದೆ ಆ ಕಡೆಗೆ ಬೆಂಡಾಗುತ್ತೆ. ಈ ಗಿಡದ ನೇಚರ್ ಇರೋದೇ ಹಾಗೆ. ಇದಕ್ಕೆ ಏನು ಮಾಡ್ಬೋದು ಅಂತ ಅಂದರೆ ವಾರಕ್ಕೆ 2 ಸಲ ಆ ಪಾಟನ್ನು ಬಿಸಿಲಿರೋ ಕಡೆಗೆ ಟರ್ನ್ ಮಾಡಬೇಕು. ಪಾಟನ್ನು ತೆಗೆದು ಪ್ಲೇಸ್ ಚೇಂಜ್ ಮಾಡೋದಲ್ಲ, ಇವಾಗ ಇರೋ ಪಾಟನ್ನೇ ಟರ್ನ್ ಮಾಡಬೇಕು. ಬೆಳಕು ಜಾಸ್ತಿ ಇರೋ ಕಡೆಗೆ ವಾರಕ್ಕೆ 2 ಸಲ ಟರ್ನ್ ಮಾಡ್ತಾಯಿದ್ರೆ ಈ ಗಿಡ ಬೆಂಡಾಗಲ್ಲ. ಈ ಪ್ಲ್ಯಾಂಟಲ್ಲಿ ಕೆಳಗಡೆಯಿಂದ ಎಲೆಗಳು ಎಲ್ಲೋ ಆಗ್ತಾ ಇರೋದನ್ನು ನೀವು ನೋಡ್ತಾ ಇರ್ಬೋದು. ಫಸ್ಟ್ ಇದು ನನಗೆ ಗೊತ್ತಾಗಿರಲಿಲ್ಲ, ಯಾಕಿರ್ಬೋದು, ಯಾಕೆ ಈ ರೀತಿ ಎಲ್ಲೋ ಆಗ್ತಾ ಇದೆ, ಏಜಿಂದ ಇರ್ಬೋದು ಅಂದ್ಕೊಂಡಿದ್ದೆ. ಆಮೇಲೆ ಚೆಕ್ ಮಾಡಬೇಕಾದ್ರೆ ಗೊತ್ತಾಯಿತು, ಈ ಗಿಡ ಪೂರ್ತಿ ರೂಟ್ ಬಾಂಡ್ ಆಗಿತ್ತು. ಇದ್ರ ಬೇರುಗಳು ಡ್ರೈನೇಜ್ ಹೋಲಿಂದ ಹೊರಗಡೆ ಬಂದಿತ್ತು, ತುಂಬ ಉದ್ದ ಬಂದಿತ್ತು. ಹಾಗಾಗಿ ಈ ಗಿಡಕ್ಕೆ ಬೆಳೆಯೋಕೆ ಅವಕಾಶ ಇಲ್ದೇ ಎಲೆಗಳು ಕೆಳಗಡೆಯಿಂದ ಎಲ್ಲೋ ಆಗ್ತಾ ಬರ್ತಾಯಿತ್ತು. ಇವಾಗ ಫಸ್ಟ್ ನಾನು ಏನು ಮಾಡ್ತೀನಿ ಅಂತಂದರೆ ಪಾಟಿಂದ ಹೊರಗಡೆ ಬಂದಿರೋವಂಥ ಬೇರನ್ನು ಪೂರ್ತಿ ಕಟ್ ಮಾಡ್ಕೊಳ್ತೀನಿ. ಆಮೇಲೆ ಈ ಗಿಡನ ಪ್ರೊಪಗೇಷನ್ ಮಾಡಿ ಆ ಕಟ್ಟಿಂಗ್ನ ಬೇರೆ ಪಾಟಲ್ಲಿ ನೆಟ್ಕೊಳ್ತೀನಿ. ಸ್ವಲ್ಪ ದಿನ ಆದಮೇಲೆ ನಾನು ಈ ಪಾಟನ್ನು ರೀಪಾಟಿಂಗ್ ಮಾಡ್ಕೊಳ್ತೀನಿ. ಇವಾಗ ಈ ಗಿಡದ ಮಧ್ಯದಲ್ಲಿ ಕಟ್ ಮಾಡಿಬಿಟ್ಟು ನಾನು ಈ ಗಿಡನ ಪ್ರೊಪಗೇಷನ್ ಮಾಡ್ತೀನಿ. ನಾನು ರಬ್ಬರ್ ಪ್ಲ್ಯಾಂಟ್ನ ಪ್ರೊಪಗೇಷನ್ ಮಾಡೋದನ್ನು ಲಾಸ್ಟ್ ಇಯರ್ ತೋರಿಸಿದ್ದೆ, ಅದೇ ರೀತಿ ಸೇಮ್ ಮೆಥಡ್ ಇದರಲ್ಲೂ ನಾನು ಫಾಲೋ ಮಾಡ್ತೀನಿ. ರಬ್ಬರ್ ಪ್ಲ್ಯಾಂಟಲ್ಲಿ ಇದೇ ರೀತಿ ಪ್ರೊಪಗೇಷನ್ ಮಾಡಿ ಸಕ್ಸಸ್ ಕೂಡ ಆಗಿದ್ದೀನಿ, ಅದನ್ನು ಕೂಡ ನೆಕ್ಸ್ಟ್ ತೋರಿಸ್ತೀನಿ ನಾನಿವಾಗ.
ನಾನು ಎಲ್ಲಿ ಕಟ್ ಮಾಡ್ತೀನಿ ಅಲ್ಲಿ ಎಲೆಗಳಿತ್ತು, ಆ ಎಲೆಗಳನ್ನೆಲ್ಲ ತೆಗೆದ್ಬಿಡ್ತೀನಿ. ಯಾಕೆಂದರೆ ನಾವು ಕಟ್ಟಿಂಗ್ನ ನೆಡಬೇಕಾದ್ರೆ ಮಣ್ಣಿನ ಪಕ್ಕ ಎಲೆಗಳು ಬರಬಾರ್ದು, ಹಾಗಾಗಿ ಎಲೆಗಳನ್ನ ತೆಗಿತೀನಿ. ಇದರಲ್ಲಿ ಒಂದ್ಸಲ ಎಲೆಗಳು ಡ್ರಾಪ್ ಆದರೆ ಪುನಃ ಅದೇ ಜಾಗದಲ್ಲಿ ಎಲೆಗಳು ಬರಲ್ಲ. ಈ ಗಿಡದಲ್ಲಿ ಹೊಸದಾಗಿ ಶೂಟ್ಸ್ ಬರುತ್ತಲ್ಲ ಮೇಲ್ಗಡೆಯಿಂದ, ಅಲ್ಲಿಂದ ಮಾತ್ರ ಹೊಸ ಎಲೆಗಳು ಬರೋದು. ರಬ್ಬರ್ ಪ್ಲ್ಯಾಂಟಲ್ಲಿ ಕಟ್ ಮಾಡಿದ ಕೂಡಲೇ ಹೇಗೆ ಹಾಲಿನ ರೀತಿ ಬರುತ್ತೆ ಅದೇ ರೀತಿ ಇದರಲ್ಲಿ ಕೂಡ ಬರುತ್ತೆ. ಆದರೆ ರಬ್ಬರ್ ಪ್ಲ್ಯಾಂಟಲ್ಲಿ ತುಂಬ ಜಾಸ್ತಿ ಬರುತ್ತೆ. ಕಟ್ ಮಾಡಬೇಕಾದ್ರೆ ಯಾವಾಗಲೂ ಈ ರೀತಿ ಕ್ರಾಸ್ ಆಗಿರಬೇಕು. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, 45 ಡಿಗ್ರಿ ಆ್ಯಂಗಲ್ ಅಂತ ಹೇಳ್ತಾರೆ ಇದನ್ನು. ಈ ರೀತಿ ಕ್ರಾಸ್ ಆಗಿರಬೇಕು. ಆಮೇಲೆ ಇದನ್ನು ಹಾಗೆ ಓಪನ್ ಬಿಡಬಾರ್ದು. ಇದಕ್ಕೆ ನೀವು ಫಂಗಿಸೈಡ್ ಪೌಡರ್ನ ಹಾಕಲೇಬೇಕು. ನಾನಿಲ್ಲಿ ಫಂಗಿಸೈಡ್ ಬದಲು ಅರಿಶಿನ ಹಾಕೋದನ್ನು ತೋರಿಸ್ತಾ ಇದ್ದೀನಿ. ಇವಾಗ ಮಳೆಗಾಲ ಬೇರೆ ಆಗಿರೋದ್ರಿಂದ ಕಟ್ ಮಾಡಿರೋ ಜಾಗಕ್ಕೆ ನೀರು ಹಾರಬಾರ್ದು, ಹಾಗಾಗಿ ಇದನ್ನು ಕವರ್ ಮಾಡಬೇಕು. ರಬ್ಬರ್ ಪ್ಲ್ಯಾಂಟ್ ರೀತಿಯೇ ಇದರ ಎಲೆಗಳನ್ನು ಕೂಡ ನೀರಲ್ಲಿಟ್ಬಿಟ್ಟು ಬೇರು ಬರೆಸ್ಬೋದು. ನಾನು ಕಟ್ಟಿಂಗ್ ತಗೋಬೇಕಾದ್ರೆ ಮಧ್ಯದಲ್ಲಿ ಕೆಲವು ಎಲೆಗಳನ್ನ ರಿಮೂವ್ ಮಾಡಿದ್ನಲ್ಲ, ಅದನ್ನೆಲ್ಲ ಇವಾಗ ನೀರಲ್ಲಿ ಇಟ್ಬಿಟ್ಟು ಬೇರು ಬರ್ಸೋಕ್ಕೆ ಇಡ್ತಾಯಿದ್ದೀನಿ. ಕಟ್ ಮಾಡಿದ ಭಾಗನ ನಾನಿವಾಗ ಇನ್ನೊಂದು ಪಾಟಲ್ಲಿ ನೆಡ್ತಾ ಇದ್ದೀನಿ. ಇದಕ್ಕೆ ನಾನು ಪಾಟಿಂಗ್ ಮಿಕ್ಸ್ ಆಗಿ ಕೋಕೋ ಪೀಟ್ನ ಜಾಸ್ತಿ ತೊಗೊಂಡಿದ್ದೀನಿ. 50% ಕೋಕೋ ಪೀಟ್ ತೊಗೊಂಡಿದ್ದೀನಿ. ಕಾಂಪೋಸ್ಟ್ ಮತ್ತು ಮಣ್ಣನ್ನು 25 ಮತ್ತು 25% ತೊಗೊಂಡಿದ್ದೀನಿ. ಈ ಗಿಡನ ನರ್ಸರಿಯಿಂದ ತಂದರೂ ಕೂಡ ನೀವು ಇದೇ ರೀತಿ ಪಾಟ್ ಮಿಕ್ಸ ತೊಗೋಬೋದು. ಈ ಗಿಡ ಹ್ಯುಮಿಡಿಟಿನ ಇಷ್ಟಪಡೋದ್ರಿಂದ ಲೈಟ್ ವೆಯ್ಟ್ ಆಗಿರೋ ಪಾಟ್ ಮಿಕ್ಸ್ ತೊಗೋಬೇಕಾಗತ್ತೆ. ಕೋಕೋ ಪೀಟ್ನೇ ಜಾಸ್ತಿ ತೊಗೋಬೇಕು. ಅದ್ರ ಜೊತೆಗೆ ನೀವು ಸ್ವಲ್ಪ ಮರಳು ಮತ್ತು ಫಂಗಿಸೈಡ್ನ ಕೂಡ ಮಿಕ್ಸ್ ಮಾಡ್ಕೋಬೋದು. ಇದೇ ರೀತಿ ನಾನು ರಬ್ಬರ್ ಪ್ಲ್ಯಾಂಟಲ್ಲಿ ಕೂಡ ಪ್ರೊಪಗೇಷನ್ ಮಾಡಿದ್ದೆ. ಲಾಸ್ಟ್ ಇಯರ್ ಈ ಗಿಡಗಳನ್ನ ನಾನು ಕಟ್ ಮಾಡಿಬಿಟ್ಟು ಈ ಪಾಟಲ್ಲಿ ಹಾಕಿರೋದು. ಇಷ್ಟುದ್ದ ಇರಲಿಲ್ಲ, ಇದರಲ್ಲಿ ಅರ್ಧದಷ್ಟಿತ್ತು. ಎರಡೂ ಗಿಡಗಳು ತುಂಬ ಚೆನ್ನಾಗಿ ಬೆಳೆದಿದೆ. ಇದರ ಜೊತೆಗೆ ನಾವು ಕಟ್ ಮಾಡಿದ್ವಲ್ಲ ಆ ಭಾಗದಿಂದ ಕೂಡ ತುಂಬ ಬ್ರಾಂಚಸ್ ಬಂದಿದೆ. ಪ್ಲ್ಯಾಂಟ್ ನೋಡಿ, ಲಾಸ್ಟ್ ಇಯರ್ ನಾನು ಕಟ್ ಮಾಡಿರೋದು. ಕಟ್ ಮಾಡಿರೋ ಅಂಥ ಭಾಗ ಹಾಗೆ ಇದೆ, ಅದ್ರ ಪಕ್ಕ ಬ್ರಾಂಚಸ್ ತುಂಬ ಬೆಳೆದಿದೆ. ಎಲ್ಲಿ ಕಟ್ ಮಾಡಿರ್ತೀವಿ ಅಲ್ಲಿಂದ ಯಾವುದೇ ಬ್ರಾಂಚಸ್ ಬರಲ್ಲ, ಅದರ ಅಕ್ಕಪಕ್ಕ 2-3 ಬ್ರಾಂಚಸ್ ಬೆಳೆಯುತ್ತೆ. ಅದೇ ರೀತಿ ಇದರಲ್ಲಿ ಚಿಕ್ಕ ಚಿಕ್ಕ ಬ್ರಾಂಚಸ್ ಬೆಳೆದಿರೋದನ್ನ ನೀವು ನೋಡ್ತಾ ಇರ್ಬೋದು. ರಬ್ಬರ್ ಪ್ಲ್ಯಾಂಟ್ ಮತ್ತು Fiddle leaf fig ಇವೆರಡೂ ಪ್ಲ್ಯಾಂಟ್ಗಳಲ್ಲಿ ಏನಾಗುತ್ತೆ, ಎಲೆಗಳು ಡ್ರಾಪ್ ಆಗಿದ್ರೆ ಆ ಜಾಗದಲ್ಲಿ ಪುನಃ ಹೊಸ ಎಲೆಗಳು ಹುಟ್ಟಲ್ಲ. ಮೇಲೆ ಹೊಸ ಬ್ರಾಂಚಸ್ ಬರುತ್ತಲ್ಲ, ಅಲ್ಲಿಂದ ಹೊಸ ಎಲೆಗಳು ಬರುತ್ತೆ. ಹಾಗಾಗಿ ನೀವು ಇಲ್ಲಿ ನೋಡ್ತಾ ಇರ್ಬೋದು, ತುಂಬ ಕಡ್ಡಿ ರೀತಿ ಇದೆ. ಆ ಪಾಟಲ್ಲಿ ಅದು ನೋಡೋಕೆ ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ ಅಂತ ನಾನು ಮನಿ ಪ್ಲ್ಯಾಂಟ್ನ ಕೂಡ ಇದ್ರ ಪಕ್ಕ ನೆಟ್ಟಿದ್ದೀನಿ. ಈ ರಬ್ಬರ್ ಪ್ಲ್ಯಾಂಟ್ದು ಕೂಡ ಕಟ್ಟಿಂಗ್ ಹಾಕೋದನ್ನು ನಾನು ತೋರಿಸಿದ್ದೆ. ಇದರಲ್ಲಿ ಎರಡೇ ಎರಡು ಬ್ರಾಂಚಸ್ ಬಂದಿದೆ. ಮಧ್ಯದಲ್ಲಿ ಕಟ್ ಮಾಡಿರೋದು ನೋಡಿ ಹಾಗೆ ಇದೆ. ಮೇಲೆ ಹೊಸ ಬ್ರಾಂಚಸ್ ಬೆಳೆಯುತ್ತೆ, ಆದರೆ ಕೆಳಗಡೆ ಕೋಲ್ ರೀತಿ ಖಾಲಿ ಖಾಲಿ ಕಾಣಿಸುತ್ತೆ. ಹಾಗಾಗಿ ನಾನು ಇವೆರಡೂ ಪಾಟ್ಗಳಲ್ಲಿ ಮನಿ ಪ್ಲ್ಯಾಂಟ್ ಬಳ್ಳಿನ ಹಾಕಿದ್ದೀನಿ. ಈ ಪಾಟ್ಗಳು ಕೂಡ ದೊಡ್ಡದಾಗಿರೋದ್ರಿಂದ ಮನಿ ಪ್ಲ್ಯಾಂಟ್ ಬುಷಿಯಾಗಿ ಬೆಳೆದಾಗ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡು ಮನಿ ಪ್ಲ್ಯಾಂಟ್ ಬಳ್ಳಿನ ಹಾಕಿದ್ದೀನಿ.
Rubber plant ಮತ್ತು Fiddle leaf fig ಇವೆರಡೂ ಗಿಡಗಳಿಗೆ ಡೈರೆಕ್ಟಾಗಿ ಸನ್ಲೈಟ್ ಬೀಳಲೇಬಾರ್ದು. ಡೈರೆಕ್ಟಾಗಿ ಬಿಸಿಲು ಬಿದ್ದಾಗ ಇದ್ರ ಎಲೆಗಳು ಬ್ರೌನ್ ಆಗೇ ಆಗುತ್ತೆ. ನಾನು ಯಾವತ್ತೂ ಇವೆರಡೂ ಗಿಡಗಳನ್ನ ಡೈರೆಕ್ಟ್ ಸನ್ಲೈಟಿಗೆ ಇಟ್ಟಿಲ್ಲ, ಹಾಗಾಗಿ ಇದ್ರ ಎಲೆಗಳು ಬ್ರೌನ್ ಆಗಿಲ್ಲ. ಇವೆರಡು ಇಂಡೋರ್ ಪ್ಲಾಂಟ್ಸ್ ಆದರೂ ಕೂಡ ನನ್ನ ಮನೆ ಒಳಗಡೆ ಯಾವತ್ತೂ ಇಂಡೋರಲ್ಲಿ ಇಡಲ್ಲ. ಇಂಡೋರಲ್ಲಿ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನಮ್ಮ ಮನೆ ಮುಂದೆ ಫೋರ್ಟಿಕೋದಲ್ಲಿ ಇಂಡೈರೆಕ್ಟ್ ಸನ್ಲೈಟ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಹೆಚ್ಚಾಗಿ ನಾನು ಎಲ್ಲ ಇಂಡೋರ್ ಪ್ಲ್ಯಾಂಟ್ಸ್ನು ಅಲ್ಲೇ ಇಟ್ಕೊಳ್ತೀನಿ. ಅಥವಾ ಇಲ್ಲಿ ಸಿಟ್ಔಟ್ ಇದೆಯಲ್ಲ, ಆಗ ನಾನು ತೋರಿಸ್ತಾ ಇದ್ದೀನಲ್ಲ, ಇಲ್ಲಿ ಕೂಡ ನಾನು ಎಲ್ಲ ಇಂಡೋರ್ ಪ್ಲ್ಯಾಂಟ್ಸ್ನ ಇಟ್ಕೊಳ್ತೀನಿ. ಈ ಗಿಡಗಳದ್ದು ಬ್ಯೂಟಿ ಇರೋದೇ ಎಲೆಗಳಿಂದ ಆಗಿರೋದ್ರಿಂದ ನೀವು ತಿಂಗಳಿಗೆ ಒಂದ್ಸಲ ಎಪ್ಸಮ್ ಸಾಲ್ಟನ್ನು 1 ಸ್ಪೂನ್ ಎಪ್ಸಮ್ ಸಾಲ್ಟನ್ನ ನೀರಲ್ಲಿ ಹಾಕ್ಬಿಟ್ಟು ಸ್ಪ್ರೇ ಮಾಡ್ಬೋದು. ಅಥವಾ ಸೀವೀಡ್ ಫರ್ಟಿಲೈಸರ್ ಕೂಡ ನೀವು 1 ಸ್ಪೂನ್ ಲಿಕ್ವಿಡ್ ಸೀವೀಡ್ ಫರ್ಟಿಲೈಸರ್ಗೆ 1 ಲೀಟ್ರ್ ನೀರು ಹಾಕ್ಬಿಟ್ಟು ಅದನ್ನು ಕೂಡ ನೀವು ಇವೆರಡೂ ಗಿಡಗಳ ಮೇಲೆ ಸ್ಪ್ರೇ ಮಾಡಬಹುದು. ಮಳೆಗಾಲದಲ್ಲಿ ನೀವು ಎಪ್ಸಮ್ ಸಾಲ್ಟ್ ಮತ್ತು ಸೀವೀಡ್ ಫರ್ಟಿಲೈಸರ್ ಹಾಕೋದಕ್ಕಿಂತ 2 ವಾರಕ್ಕೊಂದ್ಸಲ ಗಿಡಗಳನ್ನ ಈ ರೀತಿ ಮನೆಯಿಂದ ಹೊರಗಡೆ ಇಟ್ಬಿಟ್ಟು ಗಿಡಕ್ಕೆ ಶವರ್ ರೀತಿ ಮಳೆ ನೀರು ಬಿದ್ದರೆ ಅದರಿಂದನೇ ಗಿಡಗಳು ತುಂಬ ಫ್ರೆಶ್ ಆಗುತ್ತೆ. ಈ ರೀತಿ ಬ್ರಾಡಾಗಿರೋವಂಥ ಎಲೆಗಳಿರೋ ಇಂಡೋರ್ ಪ್ಲ್ಯಾಂಟ್ಸಿಗೆ ಮಳೆ ನೀರೇ ಒಂದು ರೀತಿ ಫರ್ಟಿಲೈಸರ್ ಆಗಿ ಕೆಲಸ ಮಾಡುತ್ತೆ. ನೀವು 2 ವಾರಕ್ಕೊಂದ್ಸಲ ಈ ರೀತಿ ಮಳೆ ನೀರಿಂದ ಶವರಿಂಗ್ ಮಾಡಿಸಿದ್ರೆ ನೀವು ಪುನಃ ಮಧ್ಯದಲ್ಲಿ ನೀರು ಹಾಕೋದಿರಲ್ಲ. ಪುನಃ ನೀರು ಹಾಕಿದರೆ ಆ ನೀರು ಜಾಸ್ತಿ ಆಗ್ಬೋದು. ಹಾಗಾಗಿ ಮಳೆಗಾಲದಲ್ಲಿ 2 ವಾರಕ್ಕೊಂದ್ಸಲ ನೀವು ಈ ರೀತಿ ಮಾಡೋದು ಒಳ್ಳೆಯದು. ಇಂಡೋರ್ ಪ್ಲಾಂಟ್ಸ್ ಯಾವುದೇ ಗಿಡ ಆಗಿರ್ಬೋದು, ಅದರ ಎಲೆಗಳನ್ನ ನೀವು ಯಾವಾಗಲೂ ಕ್ಲೀನಾಗಿ ಇಟ್ಕೋಬೇಕು. ಅದರಲ್ಲೂ ಈ ರೀತಿ ಬ್ರಾಡಾಗಿರೋ ಎಲೆಗಳಿರುತ್ತಲ್ಲ, ಈ ಗಿಡಗಳ ಮೇಲೆ ತುಂಬ ಧೂಳು ಕೂತ್ಕೊಳ್ಳುತ್ತೆ. ಆ ಧೂಳನ್ನು ಈ ರೀತಿ ಒಂದು ಕ್ಲಾತ್ ತಗೊಂಡು ನೀವು ವಾರಕ್ಕೊಂದ್ಸಲ ಕ್ಲೀನ್ ಮಾಡ್ತಾನೆ ಇರಬೇಕಾಗುತ್ತೆ. ನಾನಿಲ್ಲಿ ಒಂದು ಸಾಕ್ಸ್ನ ಇಟ್ಕೊಂಡಿದ್ದೀನಿ. ಇದು ತುಂಬ ಈಸಿಯಾಗಿರುತ್ತೆ ನನಗೆ ಕ್ಲೀನ್ ಮಾಡೋದಕ್ಕೆ. ಇದರಿಂದ ಎಲೆಗಳನ್ನ ಒರೆಸಿದ್ರೆ ತುಂಬ ಕ್ಲೀನ್ ಆಗುತ್ತೆ. ಇಂಡೋರ್ ಪ್ಲಾಂಟ್ಸ್ ಆಕ್ಸಿಜನ್ನ ಜಾಸ್ತಿ ರಿಲೀಸ್ ಮಾಡೋದ್ರಿಂದ ನಾವು ಎಲೆಗಳನ್ನ ಎಷ್ಟು ಕ್ಲೀನ್ ಇಟ್ಕೊಳ್ತೀವಿ ಅಷ್ಟು ಒಳ್ಳೆಯದು. ಯಾರು ತುಂಬ ಹೀಟ್ ಇರೋ ಏರಿಯಾಗಳಲ್ಲಿದ್ದೀರಾ ಅಥವಾ ಯಾವಾಗಲೂ ಟೆಂಪ್ರೇಚರ್ ಜಾಸ್ತಿ ಇರುತ್ತೆ ಅಂಥ ಊರುಗಳಲ್ಲಿರೋರು ಇದ್ರ ಎಲೆಗಳ ಮೇಲೆ ಆಗಾಗ ನೀರನ್ನು ಸ್ಪ್ರೇ ಮಾಡ್ತಾ ಇರಬೇಕು. ಅವಾಗ ಇದ್ರ ಗ್ರೋತು ತುಂಬ ಚೆನ್ನಾಗಿ ಬರುತ್ತೆ, ಎಲೆಗಳು ಕೂಡ ಕ್ಲೀನ್ ಇರುತ್ತೆ. ಇವಾಗ ಎಲ್ಲ ಗಿಡಗಳದ್ದು ಗ್ರೋಯಿಂಗ್ ಸೀಸನ್ ಆಗಿರೋದ್ರಿಂದ ನಾನು ಇವೆರಡೂ ಗಿಡದ ಕಟ್ಟಿಂಗ್ನ ಇವಾಗಲೇ ಹಾಕಿದ್ದೀನಿ. ಫಿಡಲ್ ಲೀಫ್ ಫಿಗ್ದು ಕಟ್ಟಿಂಗ್ ಹಾಕಿದ್ದೀನಿ, ಹಾಗೆ ರಬ್ಬರ್ ಪ್ಲ್ಯಾಂಟಲ್ಲಿರೋ ಚಿಕ್ಕ ಚಿಕ್ಕ ಬ್ರಾಂಚಸ್ನು ಕಟ್ ಮಾಡಿ ಹಾಕಿದ್ದೀನಿ. ಇವಾಗ ಗ್ರೋಯಿಂಗ್ ಪೀರಿಯಡ್ ಇರೋದ್ರಿಂದ ಸ್ವಲ್ಪ ಬೇಗ ಬೆಳೆಯುತ್ತೆ ಅಂತ ಎಲ್ಲರೂ ಈ ರೀತಿ ಕಟ್ ಮಾಡಬೇಕಾಗಿಲ್ಲ. ನಿಮ್ಮ ಹತ್ರ ತುಂಬ ಚಿಕ್ಕ ಗಿಡಗಳಿದ್ರೆ ಅದು ಇಷ್ಟುದ್ದ ಬೆಳೆಯೋದು ಬೇಡ ಅಂತ ಅಂದರೆ ನೀವು ಅದರ ಗಿಡದ್ದು ಟಿಪ್ ಇರುತ್ತಲ್ಲ, ಇಲ್ಲಿ ಕೂಡ ನೀವು ಕಟ್ಟಿಂಗ್ ಮಾಡ್ಬೋದು. ಇದರಿಂದನೂ 2 ಬ್ರಾಂಚಸ್ ಹೊಸ ಬ್ರಾಂಚಸ್ ಬರುತ್ತೆ. ಆವಾಗ ನಿಮ್ಮ ಗಿಡ ನಿಮಗೆ ಹೈಟ್ ಬೆಳೀದಾನೆ ಚಿಕ್ಕ ಗಿಡದಲ್ಲೇ 2 ಹೊಸ ಬ್ರಾಂಚಸ್ ಬೆಳೆಯುತ್ತೆ, ಗಿಡ ಬುಷಿಯಾಗಿ ಕಾಣಿಸುತ್ತೆ. 2 ಅಡಿಯಷ್ಟು ಎತ್ತರ ಇರೋ ಗಿಡ ಇದ್ರೂ ಅದನ್ನು ನೀವು ಟಿಪ್ನ ಕಟ್ ಮಾಡಿಬಿಟ್ಟು ಅದರಲ್ಲಿ ಬ್ರಾಂಚಸ್ ಬೆಳೆದ್ರೆ ಆ ಗಿಡ ಕೂಡ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಬುಷಿಯಾಗಿ ಬೆಳೆಯುತ್ತೆ.
ನಾನು ಇಷ್ಟು ದಿನ ಇವೆರಡೂ ವೆರೈಟಿ ಗಿಡಗಳನ್ನ ಹೈಟ್ ಬೆಳೆಸಿ ನೋಡಾಯಿತು. ಇವಾಗ ನಾನು ಈ ಸೈಜಿನ ಗಿಡಗಳನ್ನ ಅದೇ ರೀತಿ ಕಟ್ಟಿಂಗ್ ಮಾಡಿಬಿಟ್ಟು ಬುಷಿಯಾಗಿ ಬೆಳಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಸಲ ಆ ರೀತಿ ಟ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ಇದಿಷ್ಟು Fiddle leaf fig ಮತ್ತು ರಬ್ಬರ್ ಪ್ಲ್ಯಾಂಟ್ ಬಗ್ಗೆ ಕೆಲವು ವಿಷಯಗಳನ್ನ ಹೇಳಿದ್ದೀನಿ. ಬೇರೆ ಇಂಡೋರ್ ಪ್ಲ್ಯಾಂಟ್ಸಿಗೆ ಕಂಪೇರ್ ಮಾಡಿದರೆ ಇವೆರಡು ವೆರೈಟಿ ಗಿಡಗಳನ್ನ ಇಂಡೋರಲ್ಲಿ ಮೇಂಟೈನ್ ಮಾಡೋದು ತುಂಬ ಈಸಿ. ಇವೆರಡೂ ಗಿಡಗಳಿಗೆ ರೋಗಗಳಾಗಲಿ ಬರಲ್ಲ, ಹುಳುಗಳಾಗಲಿ ಬರಲ್ಲ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.